ವರ್ಷದ ತೊಡಕು ರಾತ್ರಿ ಡೆಡ್ಲಿ ಅಟ್ಯಾಕ್. ಹಳೆ ದ್ವೇಷದ ಹಿನ್ನೆಲೆ ವ್ಯಕ್ತಿಯೋರ್ವನ ಮೇಲೆ ಡೆಡ್ಲಿ ಅಟ್ಯಾಕ್. ಸೂರ್ಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೋಪಸಂದ್ರದಲ್ಲಿ ಘಟನೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಗೋಪಸಂದ್ರ. ಮುತ್ತಾನಲ್ಲೂರು ವಾಸಿ ಸತೀಶ್ ಹಲ್ಲೆಗೊಳಗಾದ ವ್ಯಕ್ತಿ. ನಿನ್ನೆ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ನಡೆದಿರುವಂತಹ ಘಟನೆ. ಮುತ್ತಾನಲ್ಲೂರು ವಾಸಿಗಳು ಆಗಿರುವಂತಹ ಮುನಿಯಲ್ಲಪ್ಪ, ದರ್ಶನ್, ಪ್ರಶಾಂತ್, ಆನಂದ್, ಅಶೋಕ್ ಮತ್ತು ವೈಟ್ಫೀಲ್ಡ್ ಮೂರ್ತಿ ಅಂಡ್ ಗ್ಯಾಂಗ್ನಿಂದ ಈ ಕೃತ್ಯ ನಡೆದಿರುವಂತದ್ದು. ನಿನ್ನೆ ಮಧ್ಯಾಹ್ನ ಸತೀಶ್ ಜೊತೆ ಕಿರಿಕ್ ತೆಗೆದಿದ್ದ ಮುನಿಯಲ್ಲಪ್ಪ ಸಂಜೆ ಹೊತ್ತಿಗೆ ಆಗಿದ್ದು ಆಗೋಯ್ತು ಅಂತ ರಾಜಿ. ರಾತ್ರಿ ಮಾತನಾಡಬೇಕು ಅಂತ ಕರೆಸಿ ಸತೀಶ್ ಮೇಲೆ ಡೆಡ್ಲಿ ಅಟ್ಯಾಕ್. ತಲೆ, ಕಣ್ಣು, ಹೊಟ್ಟೆ, ಬೆನ್ನು, ಕೈ ಹತ್ತಾರು ಡ್ರ್ಯಾಗರ್ ಮತ್ತು ಚಾಕುವಿನಿಂದ ಇರಿತ. ಜೊತೆಯಲ್ಲಿ ಇದ್ದಂತಹ ಸತೀಶ್ ಮಗನ ಮೇಲೂ ಕೂಡ ಹಲ್ಲೆ ನಡೆದಿರುವಂತದ್ದು. ರಾತ್ರಿ ಬೇಡ ಅಂದ್ರೂ ಒತ್ತಾಯ ಮಾಡಿ ಸತೀಶ್ ನನ್ನ ಕರೆದೊಯ್ದಿದ್ದ ಮುನಿಯಲ್ಲಪ್ಪ. ಆತಂಕಗೊಂಡ ಮನೆಯವರು ಮಗನನ್ನ ಸತೀಶ್ ಜೊತೆ ಕಳಿಸಿದ್ರು. ಪ್ಲಾನ್ ನಂದೇ ಸತೀಶ್ಗಾಗಿ ಕಾದು ಕುಳಿತಿತ್ತು ಗ್ಯಾಂಗ್ನಿಂದ ಅಟ್ಯಾಕ್. ಈ ವೇಳೆ ಸತೀಶ್ ನೆರವಿಗೆ ಧಾವಿಸಿದ ಮಗನ ಹೊಡೆದು ಓಡಿಸಿದ ಗ್ಯಾಂಗ್. ಬಳಿಕ ಸತೀಶ್ ಮೇಲೆ ಡ್ರ್ಯಾಗರ್ ಮತ್ತು ಚಾಕುವಿನಿಂದ ಸಿಕ್ಕ ಸಿಕ್ಕಲ್ಲಿ ಚುಚ್ಚಿದೆ ಗ್ಯಾಂಗ್. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸತೀಶ್ ರಕ್ಷಿಸಿದ ಸ್ಥಳೀಯರು. ಖಾಸಗಿ ಆಸ್ಪತ್ರೆಯಲ್ಲಿ ಜೀವನ್ ಮರಣದ ನಡುವೆ ಹೋರಾಟ. ಸೂರ್ಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಇಲ್ಲ, ಮಾಡ್ತಾ ಇದ್ದೀವಿ, ಜಸ್ಟ್ ರೆಡಿ ಮಾಡ್ಕೋತಾ.
ಫೋಟೋ ಕೊಡ್ತೀನಿ, ಇದೆ ನನ್ನ ಹತ್ರ. ನನ್ನ ಹತ್ರ ಇದೆ, ಆಮೇಲೆ ಕೊಡ್ತೀನಿ ಫೋಟೋ. ಆನ್ಲೈನಲ್ಲಿ ಕೊಡ್ತೀನಿ, ನಾನ್- ನಾನೇ ಕೊಡ್ತೀನಿ.
ಕೈಗೆ ಆಗಿದೆ.